ಆ ಕಡೆ ನೋಡಿದ್ರು ಕೂಡ ಮನೆಗಳು ತುಂಬಿಕೊಂಡಿದೆ. ಆ ಕಡೆ ತೋರಿಸಿ ಸ್ವಲ್ಪ, ಆ ಕಡೆ ಕಂಪ್ಲೀಟ್ ಬೆಲ್ಟ್ ನೋಡ್ತಾ ಇರ್ಬೋದು. Complete residential area, one of the developed area ಅಂತ ಹೇಳ್ಬೋದು.
ಸ್ಕೂಲ್ ಅದು.
ಹಾಂ ಹಾಂ
ಅಲ್ಲಿಂದ ಹೋದರೆ ಟೌನ್ ಎಂಟ್ರ್ ಆಗ್ತೀನಿ.
ಸೊ ಸ್ಕೂಲು ಕೂಡ ಅಟ್ಯಾಚ್ಡ್ ಆಗೇ ಇದೆ ಇಲ್ಲಿ.
ಅಟ್ಯಾಚ್ ಇದೆ, ಅದೂ ಸ್ಕೂಲ್ ಅದು.
ಓಹೋ, ಪರವಾಗಿಲ್ಲ ಸರ್.
ಆ ಬ್ಲೂ ಕಲರ್ ಸ್ಕೂಲ್ ಇದೆ.
ಲೇಔಟ್ ಪಕ್ಕದಲ್ಲೇ ಸ್ಕೂಲ್ ಇದೆ ಹಾಗಾದರೆ.
ಎಲೆಕ್ಟ್ರಿಕಲ್ ಕೇಬಲ್ಸು
ಇದು ಅಂಡರ್ಗ್ರೌಂಡ್ ಎಲೆಕ್ಟ್ರಿಕಲ್ ಕೇಬಲ್ಸು. ಆಹಾ,
ಅದು ಬಂದ್ಬಿಟ್ಟು UGD underground drainage and water point.
drainage ಇಲ್ಲಿ ನೋಡಿ, ಇಲ್ಲಿ ಬನ್ನಿ,
ಈಗ ನೋಡಿ ಇಲ್ಲಿ ಆ ಕಡೆ ಅದು ತೋರಿಸಿ, ಅದು UGD
ಇಲ್ಲಿ ಬನ್ನಿ ವೀಕ್ಷಕರೇ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇದು UGD, ಇದು ಬೌಂಡ್ರಿ ಕಲ್ಲು ಆ್ಯಕ್ಚುಲಿ.
pipe ಬೌಂಡ್ರಿ ಕಲ್ಲು,
ಹಾಂ, ಆಮೇಲೆ ಇದೇನು ಸರ್ ಇದು?
Underground electrical cable.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ Kannada Kuvara ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ site ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಇವತ್ತು ಒಂದೊಳ್ಳೆ ಕ್ವಾಲಿಟಿ ಲೇಔಟನ್ನು ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಲೇಔಟನ್ನು ನಾನು ಅನ್ನೋದಕ್ಕಿಂತ ಇದು ನಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂಥವ್ರು NK developers ಅವರು. ಹೌದು ವೀಕ್ಷಕರೇ, ಫುಲ್ಲಿ ಡೆವಲಪ್ಡು ಸಿಟಿ ಸೆಂಟ್ರಲ್ ಇರುವಂಥ ಲೇಔಟ್ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ನಂದಕುಮಾರ್ ಸರ್ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ಸರ್ ನಮಸ್ಕಾರ. ಹಾಂ, ಚೆನ್ನಾಗಿದೆ ಸರ್.
ಮೊದಲನೇದಾಗಿ NK developers ಅಂತ ಬಂದಾಗ ತಾವು ಈ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ಹಾಂ ಸರ್. ಸರ್, ನಾನು 2003ಯಿಂದ ಇದ್ದೀನಿ.
ಹಾಂ, ಎಷ್ಟು ಪ್ರಾಜೆಕ್ಟ್ಗಳನ್ನು ಮಾಡಿರ್ಬೋದು ಸರ್ ನೀವು ಇಲ್ಲಿವರೆಗೆ?
2000 ನಿಯರ್ಲಿ ಒಂದು 18 to 19 projects ಮಾಡಿದ್ದೀನಿ, ಅವನ್ನು ಮಾಡಿದ್ದೀನಿ ಸರ್.
ಓ, ಭಾಳ ಪ್ರಾಜೆಕ್ಟ್ ಮಾಡಿಬಿಟ್ಟಿದ್ದೀರಾ. ಯೂಶ್ವಲಿ ಎಲ್ಲಿ ಮಾಡೋದು ಸರ್ ನೀವು ಪ್ರಾಜೆಕ್ಟ್ಗಳನ್ನೆಲ್ಲ?
ಸರ್, ನಾನು ಎಲ್ಲನೂ KR Puram ಸರೌಂಡಿಂಗ್ನಲ್ಲಿ ಲೇ ಮಾಡಿದ್ದೀನಿ.
KR Puram, Hosakote, Malur ಈ ಕಡೆನೇ ಫುಲ್ಲು ಲೇಔಟ್ ಮಾಡೋದು.
ಮಾಲು ಈಗೆಲ್ಲ. ಹೌದು ಸರ್, ಹೌದು
ಇಲ್ಲಿ ಡೆವಲಪ್ಮೆಂಟ್ ಯಾವ ಥರ ಇದೆ ಸರ್? ಚೆನ್ನಾಗಿದೆ ಏರಿಯಾ ಎಲ್ಲ?
ಸರ್. ಇಲ್ಲಿ ಚೆನ್ನಾಗಿದೆ.
ಹಾಂ ಹಾಂ
ಇದು ಸಿಟಿಗೆ ನೀರಾಗಿದೆ, ಸಿಟಿಗೆ ಸೆಂಟರು.
ಹಾಂ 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 ಹಾಂ
ಇಲ್ಲಿಂದ ಜಸ್ಟ್ ಒಂದು 200 ಮೀಟರ್ಸ್ನಲ್ಲಿ ಮಾಲೂರು ರೈಲ್ವೆ ಸ್ಟೇಷನ್ ಇದೆ.
ಹಾಂ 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 ಹಾಂ.
ಪ್ಲಸ್ ಪಾಯಿಂಟ್ ಏನಂದರೆ, ಇಲ್ಲಿಂದ 1 ಕಿಲೋಮೀಟರ್ನಲ್ಲಿ STRR train route ಒಂದು ಬರ್ತಾ ಇದೆ.
ಹಾಂ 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 sir.
ಔಟರ್ ರಿಂಗ್ ರೋಡ್ ಯಾವ ಥರ ಇದೆಯೋ ಅದೇ ಥರ ಟ್ರೈನ್ ರೂಟ್ ಒಂದು ಬರ್ತಾ ಇದೆ.
ಹಾಂ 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 ಹಾಂ
ಮೀಟರ್ನಲ್ಲಿ ಇಲ್ಲಿಂದ 1 ಕಿಲೋಮೀಟರ್, Just 1 kilometre ಅಲ್ಲಿ ಸ್ಟೇಷನ್, ಮೇಯ್ನ್ ಸ್ಟೇಷನ್ ಬರುತ್ತೆ.
ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅಲ್ಲಿಗೆ ಆ್ಯಕ್ಚುಲಿ? ಜಸ್ಟ್ 1 kilometre. ಓಕೆ ಸರ್, ಈ ಏರಿಯಾದ ಹೆಸರೇನು, ಯಾವ ಊರಲ್ಲಿದ್ದೀರಿ ಎಕ್ಸಾಕ್ಟಾಗಿ, ಯಾವ ಊರಲ್ಲಿ? ಹಾಂ ಹಾಂ, ಟೌನ್.
ಇದು ಮಾಲೂರು ಟೌನ್. ನೆಕ್ಸ್ಟ್ ಅದೇ ಹೊಸೂರು ಹೈವೇ.
ವೀಕ್ಷಕರು ಅಲ್ಲಿ ತೋರಿಸ್ಬೋದು, ನಾವು ಅಲ್ಲಿಂದ ಬಂದಿದ್ದು. ಹೊಸೂರು ಹೈವೇ ಏನಿಲ್ಲ ಅಂದರೂ ಕೂಡ ಒಂದು 200-300 ಮೀಟರ್ ಇರ್ಬೋದು ಅಷ್ಟೇ ಅಲ್ವಾ ಸರ್?
ಅಷ್ಟೇ, 200 ಮೀಟರ್.
ತುಂಬ ಒಳಗಡೆ ಒಂದು ಹೊಸೂರು ಹೈವೇಗೆ ಅಡ್ಜಸೆಂಟ್ ಆಗಿರುವಂಥ ಲೇಔಟ್ ಅಂತ ಹೇಳ್ಬೋದು ಸರ್. ಇನ್ನು ಇಲ್ಲಿ ಲೀಗಾಲಿಟಿ ಅಂತ ಬಂದರೆ ಸೊ ಯಾವ್ಯಾವ ಅಪ್ರೂವಲ್ ಆಗಿದೆ ಸ್ವಲ್ಪ ಹೇಳ್ಬೋದಾ?
ಇದು MPA, ಇದು town planning authority, MPA Malur planning authority, MP empire, MPA.
ಹ್ಞೂ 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 ಅಥಾರಿಟಿಯಿಂದ ಆಗಿರೋದು. ಖಾತಾ ಯಾವ್ದು ಬರುತ್ತೆ ಸರ್ ಇದು ಆ್ಯಕ್ಚುಲಿ?
A khata, A khata
ಏ ಖಾತಾನೇನಾ? ಓ ಸೂಪರ್. ಸೊ ವೀಕ್ಷಕರೇ, ಮಾಲೂರು ಟೌನ್ ಅಥಾರಿಟಿಯಿಂದ ಅಪ್ರೂವ್ಡ್ ಆಗಿರೋದ್ರಿಂದ ಪ್ರಾಪರ್ ಏಕಾತ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಗೇನಾದರೂ ಡೌಟ್ ಇದ್ದರೆ ಆಬ್ವಿಯಸ್ಲಿ ಸರ್ ಹತ್ರ ಡಾಕ್ಯುಮೆಂಟ್ಸ್ ಇರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ನೀವು ವೆರಿಫಿಕೇಷನನ್ನು ಕೂಡ ಮಾಡ್ಬೋದು.
ಎಲ್ಲ ಡಾಕ್ಯುಮೆಂಟ್ಸ್ ಇದೆ.
ಸರ್, ಈ ಲೇಔಟ್ ಹೆಸರು ತಿಳ್ಕೊಬೋದಾ ಸರ್? ಹಾಗೇನೆ
PNP premium plots,
PNP premium plots. So ಒಂಥರ ವಿಲ್ಲಾ Plots ಇದ್ದಂಗೆ ಅಲ್ವಾ ಸರ್ ಇದು?
S. ಹೌದು ಹೌದು
So one of the premium layout ಅಂತ ಹೇಳ್ಬೋದು ಸರ್. ಇನ್ನು ಕನೆಕ್ಟಿವಿಟಿ ಅಂತ ಬಂದರೆ ಈ ಮಾಲೂರಿಗೆ ಬರಬೇಕು, ಈ ಲೇಔಟ್ಗೆ ಬರಬೇಕು ಅಂದರೆ ಎಲ್ಲಿಂದ ಬರ್ಬೋದು, ಎಲ್ಲೆಲ್ಲಿಗೆ ಹೋಗ್ಬೋದು ಸರ್? ನಾವು ಒಂಚೂರು ನಮಗೆ ಕನೆಕ್ಟಿವಿಟಿ ಬಗ್ಗೆ ಹೇಳಿ.
ಸರ್, ಅಲ್ಲಿಂದ ಹೊಸೂರು ಮೇಯ್ನ್ ರೋಡ್, ಅದು ಮೇಯ್ನ್ ರೋಡಿಂದ ಇಲ್ಲಿ ನಮಗೆ ಎಂಟ್ರೆನ್ಸ್ ಆರ್ಚ್ ಬರುತ್ತೆ.
ಅಲ್ಲಿದ್ದ ಓಕೆ. ಹಾಂ ಹಾಂ, ಅಲ್ಲಿ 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 ಓಕೆ ಓಕೆ.
ಇಲ್ಲಿ ಎಂಟ್ರೆನ್ಸ್ ಆರ್ಚ್ ಆ ಲೇಔಟಿಂದ ಇಲ್ಲಿಗೆ ಹಿಂಗೇನು ಸುತ್ಕೊಂಡು ಬರಬೇಕಾಗಿಲ್ಲ.
ಹಾಂ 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 okay,
ಅದು ಜಸ್ಟ್ ಔಟರ್, ಅದು back side gate, ಅದು Gate.
back side road. Okay okay.
ಇದು ಇನ್ಸೈಡ್ ಬಂದುಬಿಟ್ಟು ಇಲ್ಲಿ ಇದಿದೆ, ಆರ್ಚ್ ಬರುತ್ತೆ ನಮಗೆ ಇಲ್ಲಿ, ಜಸ್ಟ್ ಇಲ್ಲಿಂದ ಬರುತ್ತೆ.
ಹಾಂ ಹಾಂ, ಸರಿ ಸರಿ ಸರಿ. ಓಕೆ, ಹೊಸೂರು ರೋಡ್ ಕಡೆ.
ಹಾಂ, ಹೊಸೂರು ರೋಡ್ ಕಡೆ ಜಸ್ಟ್.
ಈ ಕಡೆ ಬಂದರೆ ಈ ಕಡೆ ಎಲ್ಲಿ ಬರ್ತಾವ್ರಲ್ಲ ಜನ ಎಲ್ಲ?
ಈ ಕಡೆ ಬಂದುಬಿಟ್ಟು ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ವ, ಅಲ್ಲಿ ಫ್ಯಾಕ್ಟ್ರೀಸ್ ಎಲ್ಲ ಕಾಣಿಸ್ತಾ ಇದೆ, ಅದು ಇಂಡಸ್ಟ್ರಿಯಲ್ ಏರಿಯಾ.
ಇದು ಇಂಡಸ್ಟ್ರಿಯಲ್ ಏರಿಯಾನಾ? ಹಾಂ ಹಾಂ, ಫ್ಯಾಕ್ಟ್ರೀಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ. ಹಾಂ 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 ಹಾಂ. ಸೊ ಆ ಕಡೆ ತೋರಿಸಿ ವೀಕ್ಷಕರಿಗೆ ಒಂದ್ಸತಿ, ನಾನು ನಿಮಗೆ ಝೂಮ್ ಕೂಡ ಹಾಕಿ ತೋರಿಸ್ತೀನಿ. ಇಂಡಸ್ಟ್ರಿಯಲ್ ಏರಿಯಾ ರೈಟ್ ಸೈಡಲ್ಲಿದೆ, ಆ ಕಡೆಯಿಂದೆಲ್ಲ ಜನ ಬರ್ತಾರೆ, ಕರೆಕ್ಟಾ ಸರ್ ಇದು? ಹಾಂ ಹಾಂ
ಹೌದು, ಈ ಕಡೆಯಿಂದ ಇಂಡಸ್ಟ್ರಿಯಲ್ ಮೇಯ್ನ್ ರೋಡ್ ಇದೆ, ಇದು ಸಬ್ ರೋಡ್, ಸುಮ್ಮನೆ ಒಂದು short cut industrial ಏರಿಯಾಗೆ ಶಾರ್ಟ್ ಕಟ್ ರೋಡ್ ಇದು.
ಹಾಂ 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 okay okay okay. So industrial ಏರಿಯಾದಿಂದ ಒಂದು ಶಾರ್ಟ್ ಕಟ್ಟು, ಇಲ್ಲೊಂದು ಮೇನ್ ರೋಡು, ಇದು ಬ್ಯಾಕ್ ರೋಡು.
ಹೌದು ಹೌದು ಇದೆ.
ಸೊ ಮೂರು ಮೂರು ಅಪ್ರೋಚ್ ಸಿಗುತ್ತೆ ನಮಗೆ,
ಇಲ್ಲಿ 3 ಸೈಡ್ಸ್ನು ಮನೆಗಳಿದೆ,
ಮನೆಗಳಿದೆ. ಸೊ ವೀಕ್ಷಕರೇ, ರೈಟ್ ಸೈಡಲ್ಲಿ ನೋಡಿ, ಲೆಫ್ಟ್ ಸೈಡಲ್ಲಿ ನೋಡಿ, ಯಾವ ಕಡೆ ನೋಡಿದ್ರು ಕೂಡ ಮನೆಗಳು ತುಂಬಿಕೊಂಡಿದೆ.
ಫುಲ್
ಆ ಕಡೆ ತೋರಿಸಿ ಸ್ವಲ್ಪ, ಆ ಕಡೆ ಕಂಪ್ಲೀಟ್ ಬೆಲ್ಟ್ ನೋಡ್ತಾ ಇರ್ಬೋದು, complete residential area, one of the developed area ಅಂತ ಹೇಳ್ಬೋದು. ಮನೆಗಳಿರ್ಬೋದು, ಪಾರ್ಕಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
2 ಮನೆಗಳು ಕಟ್ತಾ ಇದ್ದಾರೆ ಈಗ.
ಆಲ್ರೆಡಿ ಎರಡು ಮನೆ ರೆಡಿ ಆಗ್ತಾಯಿದೆ, ತೋರಿಸಿ ಅಲ್ಲೊಂದು, ಆ ಕಡೆ ತೋರಿಸಿ ಅಲ್ಲೊಂದು, ಅಲ್ಲಿ ನೋಡಿ ಅಲ್ಲಿ ಹಿಂದ್ಗಡೆ ಇದೆಯಲ್ಲ ಅಲ್ಲೊಂದು, ಎರಡು ಮನೆ ಇಲ್ಲಿ ರೆಡಿ ಆಗ್ತಾ ಇದೆ ಸರ್.
ಅದಲ್ಲ
ಬನ್ನಿ ವಾಕ್ ಮಾಡೋಣ, ಇನ್ನೂ ಮಾತುಕತೆ ಆಡೋದಿದೆ ಸರ್. ಇಲ್ಲಿ ಸುತ್ತಮುತ್ತಲು ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಸು ಯಾವುದಿದೆ ಸರ್ ಇಲ್ಲಿ ಆ್ಯಕ್ಚುಲಿ?
PNP school ಇದೆ, national public school ಇದೆ, ನಿಯರ್ ಬೈ ಇದೆ.
ಹಾಂ, national public school ಒಂದು, ಓಕೆ.
BGS school
ಅಲ್ಲಿ ಒಂದು ಪ್ಯಾಂಪ್ಲೇಟೇ ಕೊಟ್ಬಿಟ್ಟಿದ್ದಾರೆ. ಸೊ ವೀಕ್ಷಕರೇ, 40 minute drive from Whitefield, 45 minutes drive from KR Puram, 10 minutes drive from Narsapura industrial area. ಹತ್ರ ಸರ್ ಇದು Narsapura industrial area.
near
Okay, 1 hour journey from international airport. ಏರ್ಪೋರ್ಟ್ಗೆ ಹೋಗ್ಬೇಕಾ 1 ಅವರ್ ಇಲ್ಲಿಂದ ರೀಚ್ ಆಗ್ಬೋದು. ಆ್ಯಂಡ್ ಮಾಲೂರು ಹೊಸೂರು ಮೇನ್ ರೋಡ್ ಏನಿದೆ ಅದು ಪಕ್ಕದಲ್ಲೇ, ಇಲ್ಲೇನೆ 100 ಮೀಟ್ರಲ್ಲಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮಾಲೂರು ಬಸ್ ಸ್ಟ್ಯಾಂಡ್ ಅಂತ ಬಂದರೆ ಜಸ್ಟ್ ಅರ್ಧ ಕಿಲೋಮೀಟ್ರಿಗೆ ಹೋಗಿ ರೀಚ್ ಆಗ್ತೀರಾ. ಆ್ಯಂಡ್ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ 6 ಕಿಲೋಮೀಟ್ರ್ ಇಲ್ಲೇ ಇದೆಯಲ್ಲ ಸರ್, ಅದು ಸೂಪರ್ ಆಗಿದೆ ಅಂತ ಹೇಳ್ಬೋದು.
ಇಲ್ಲ,
ಆ್ಯಂಡ್ ಮಾಲೂರು ರೈಲ್ವೆ ಸ್ಟೇಷನು 100 ಮೀಟ್ರಲ್ಲಿ ಇರುತ್ತೆ ಸರ್. ದಿನ ಬೆಳಗ್ಗೆ ಎದ್ದಾಗ ಹಣ್ಣು ತರಬೇಕು, ತರಕಾರಿ ತೊಗೊಂಬರ್ಬೇಕು, ಗ್ರೋಸರಿ ಎಲ್ಲಿ ಎಷ್ಟು ದೂರ ಆಗುತ್ತೆ ಸರ್?
ಎಲ್ಲ ಮಾರ್ಕೆಟ್ ಇಲ್ಲೇ ಇದೆ. ಜಸ್ಟ್ ಅಲ್ಲಿ ಇಲ್ಲಿಂದ ಒಂದು 200 ಮೀಟರ್ಸ್ ಅಷ್ಟೇ.
ಹಾಂ ಹಾಂ, ಅಷ್ಟೇ. ಸೊ ವೀಕ್ಷಕರೇ, ಹತ್ತಿರದಲ್ಲಿದೆ ಪ್ರತಿಯೊಂದು ಅಂತ. ಸರ್, ಇವಾಗ ಲೇಔಟ್ನ ವಿಚಾರಕ್ಕೆ ಬಂದರೆ ಟೋಟಲ್ ಎಷ್ಟು ಎಕರೆಯಲ್ಲಿ ಮಾಡಿರುವಂಥ ಲೇಔಟ್ ಸರ್ ಇದು?
ಇದು 5 ಎಕರ್ಸ್ ಲೇಔಟ್ ಇದು.
ಹಾಂ ಹಾಂ,
MPA planning, Malur planning authority, MP approved.
okay okay. ಎಷ್ಟು ಸೈಟ್ಸ್ಗಳು ಅವೈಲೇಬಲ್ ಇದೆ ಸರ್ ಇಲ್ಲಿ? ಬಂದಿರೋದೆಷ್ಟು, ಅವೈಲೇಬಲ್ ಎಷ್ಟಿದೆ ಇವಾಗ ಸದ್ಯಕ್ಕೆ?
ಇಲ್ಲಿ 97 Plots ಇದೆ ಸರ್.
ಯಾವ್ಯಾವ ಸೈಜು, ಯಾವ್ಯಾವ ಫೇಸಿಂಗ್ ಸಿಗುತ್ತೆ ಸರ್ ನಮಗೆ?
30-40 ಈಸ್ಟ್ ಫೇಸ್ ಸಿಕ್ಕುತ್ತೆ, 30-40 ವೆಸ್ಟ್ ಫೇಸು.
ಹ್ಞೂ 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 ಹ್ಞೂ
ವೆಸ್ಟ್ ಫೇಸ್ಗೆ ಪ್ಲಸ್ ಪಾಯಿಂಟ್ ಏನಂದರೆ 40 ಫೀಟ್ ರೋಡ್ ಇದು.
ಮೇನ್ ರೋಡ್ 40 ಫೀಟ್ ಬರ್ತಾ ಇದೆ. ಒಳಗಡೆದೆಲ್ಲ ಎಷ್ಟು ಬರುತ್ತೆ ಸರ್?
30 ಫೀಟ್ ರೋಡ್ಸು,
ಇದೆಲ್ಲ ಇದು ಫಸ್ಟ್ ರೋಡು 40 ಫೀಟು, ಒಳಗಡೆ ಎಲ್ಲ 30 ಫೀಟು.
30 ಫೀಟು.
Okay okay, ಹಾಂ ಹಾಂ,
ಇಲ್ಲಿ ಪಾರ್ಕು, CA place, park ಎಲ್ಲ ಈ ಕಡೆ ಆ ಕಡೆ ಕೊಟ್ಟಿದ್ವಿ.
ಎಲ್ಲ ಬಿಟ್ಟಿದ್ದಾರೆ ಅಲ್ವಾ?
ಪಾರ್ಕು ಆ ಸೈಡು ಪಾರ್ಕ್ ಇದೆ, ಈ side park CA place ಇದೆ.
ಹಾಂ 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 ಹಾಂ, CA places ಇದೆ.
ಎಲೆಕ್ಟ್ರಿಕಲ್ ಕೇಬಲ್ಸು
ಇದು ಅಂಡರ್ಗ್ರೌಂಡ್ ಎಲೆಕ್ಟ್ರಿಕಲ್ ಕೇಬಲ್ಸು. ಹಾಂ ಹಾಂ,
ಅದು ಬಂದ್ಬಿಟ್ಟು UGD underground drainage and water point.
drainage ಇಲ್ಲಿ ನೋಡಿ, ಇಲ್ಲಿ ಬನ್ನಿ,
ಈಗ ನೋಡಿ ಇಲ್ಲಿ ಆ ಕಡೆ ಅದು ತೋರಿಸಿ, ಅದು UGD
ಇಲ್ಲಿ ಬನ್ನಿ ವೀಕ್ಷಕರೇ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇದು UGD, ಇದು ಬೌಂಡ್ರಿ ಕಲ್ಲು ಆ್ಯಕ್ಚುಲಿ.
pipe, ಬೌಂಡ್ರಿ ಕಲ್ಲು,
ಹಾಂ, ಆಮೇಲೆ ಇದೇನು ಸರ್ ಇದು?
ಅಂಡರ್ಗ್ರೌಂಡ್ ಎಲೆಕ್ಟ್ರಿಕಲ್ ಕೇಬಲ್,
ಮನೆಗೆ ಕರೆಂಟು ಡೈರೆಕ್ಟಾಗಿ ಅಂಡರ್ಗ್ರೌಂಡ್ ಒಳಗಡೆಯಿಂದನೇ ಬರುತ್ತೆ. ಆ್ಯಂಡ್ ಇದು water.
water
So ವಾಟ್ರಿಗೆ ಏನು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀರಾ?
ಬೋರ್ ಇದೆ ಆಲ್ರೆಡಿ ಸಫಿಷಿಯೆಂಟ್, 2 ಬೋರ್ ಇದೆ.
ಸಫಿಷಿಯೆಂಟು. ಸೊ ನಾವು ಬೋರ್ ಹಾಕೋಗತ್ತೆ ಇಲ್ಲ.
ಇಲ್ಲ ಇಲ್ಲ, 2 ಬೋರ್ ಇದೆ ಸರ್.
ಆಮೇಲೆ ಇನ್ನೊಂದು ಮೇಲ್ಗಡೆ ತೋರಿಸಿ, ಇಲ್ಲಿ
ಅದು ಸೋಲಾರ್
ಸೋಲಾರ್ ಸ್ಟ್ರೀಟ್ ಲೈಟ್ ಬರ್ತಾ ಇದೆ ವೀಕ್ಷಕರೇ. ಸೊ ಯಾವಾಗಲೂ ಕೂಡ ನಿಮಗೆ ಪವರ್ ಬಗ್ಗೆ ತಲೆಬಿಸಿನೇ ಇಲ್ಲ, ಮನೆ ಎದುರುಗಡೆ ಯಾವಾಗಲೂ ಬೆಳಕಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಡ್ರೈನೇಜ್ ತೋರಿಸಿ ಬನ್ನಿ, ಇಲ್ಲಿ ಬಾಕ್ಸ್ ಟೈಪ್ ಡ್ರೈನೇಜ್ ಅಲ್ವಾ ಸರ್ ಇದು?
ಹೌದು, drain concrete drainage.
ನೋಡಿ ಇಲ್ಲಿ complete box type drainage ಕ್ಲೀನಾಗಿ ಇಟ್ಟಿದ್ದಾರೆ, Concrete ಮಾಡಿದ್ದಾರೆ. ಸೊ ಪ್ರಾಪರ್ ಆಗಿದೆ ಅಂತ ಹೇಳ್ಬೋದು. ಸರ್ ಟೋಟಲ್ ಆಗಿ ಯಾವ್ಯಾವ ಸೈಜಸ್ ಇದೆ ಸರ್ ಇಲ್ಲಿ? 30 40 ಬಿಟ್ಬಿಟ್ಟು ಇನ್ಯಾವ್ದು ಮತ್ತೆ ಯಾವ್ದಾವ್ದು ಇದೆ?
30-15 ಇದೆ.
ಹಾಂ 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 ಹಾಂ, ಓಕೆ, ಹಾಂ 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 ಹಾಂ.
ಇದು ಈ ಲೈನ್ ಇದೆಯಲ್ಲ, ಆ ಲೈನಲ್ಲಿ 30-50 west face, 30-40 east, 30-50 30
So 30 50, 30 40, ಆಮೇಲೆ ಇನ್ಯಾವುದಾದ್ರೂ ಸಿಗುತ್ತಾ ಸರ್ ಇಲ್ಲಿ?
ಇಲ್ಲ, ನಾರ್ಮಲು ಎರಡು ಆಪ್ಷನ್ ಇದೆ.
ಹಾಂ ಹಾಂ, ಎರಡು ಆಪ್ಷನ್ಸ್ ಇರೋದು. ಫೇಸ್ ಅಂತ ಬಂದಾಗ is to west ಎರಡು ಆಪ್ಷನ್ನು.
West only is West, ಎರಡು ಆಪ್ಷನ್.
ಕಾರ್ನರ್ ಯಾವುದಾದ್ರೂ ಸಿಗ್ಬೋದಾ ಸರ್?
ಕಾರ್ನರ್ ಇದೆ,
ಓಕೆ ಸರ್, ಇನ್ನು ಅಮ್ಯುನಿಟೀಸ್ ಅಂತ ಬಂದಾಗ ರೋಡ್ ಅಂತೂ ತುಂಬ ವೈಡ್ ಮಾಡಿಬಿಟ್ಟಿದ್ದೀರಾ, ಪವರ್ ವ್ಯವಸ್ಥೆ.
concrete roads, underground drainage, underground electrical,
ಹಾಂ ಹಾಂ, okay, ಹ್ಞೂ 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 ಹ್ಞೂ
Easy water line,
Okay,
reinforce concrete drainage, solar street lights,
reinforce concrete drainage. Okay, solar street lights. Okay okay.
concrete road
ಹಾಂ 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 ಹಾಂ. ಪವರ್ಗೆ TC ಏನಾದರೂ ಇದೆ ಸರ್ ಇಲ್ಲಿ? ನಿಮ್ಮದೇ ಓನ್ TC?
ಅಲ್ಲಿದೆ.
ಅಲ್ಲಿ TC ಕೂಡ ಮಾಡಿಬಿಟ್ಟಿದ್ದೀರಾ.
ಅಲ್ಲಿದೆ ನಮ್ಮ ಓನ್ TC ಎಲ್ಲ ಆಗಿದೆ, ಪವರೆಲ್ಲ ಬಂದುಬಿಟ್ಟಿದೆ.
Okay okay. So okay, ready to ರಿಜಿಸ್ಟ್ರೇಷನ್ನ?
Ready to registration, ready to construct.
ಹಾಂ, Ready to construction ಅಂತೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರಲ್ಲ ಸರ್ ಇಲ್ಲಿ.
ಹಾಂ, ಎರಡು ಎರಡು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ಯಾಕಂತಂದರೆ ತುಂಬ ಜನ ಏನಂತಾರೆ ಅಂದ್ಕೊಂಡ್ರೆ ಇವಾಗೆಲ್ಲ ರಿಜಿಸ್ಟ್ರೇಷನ್ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲೊಂದು ಕಡೆ.
ಈಗ ಇದು ಎ ಖಾತಾ, ಇದು ಖಾತಾಗಳು ರಿಲೀಸ್ ಆಗಿದೆ.
ಹಾಂ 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 ಹಾಂ. Okay,
So ready to registration, ನಾಳೆನೇ ಮಾಡ್ಕೋಬೋದು ಇಮಿಡಿಯೇಟ್.
so ನಾಳೆನೇ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಓಕೆ, ನಾನೊಂದು ಕ್ವಶನ್ ಅಂದರೆ ಇಲ್ಲಿ site ತೊಗೊಳ್ಳೋರಂತ ಇದ್ದರೆ ಯಾವ್ಯಾವ ಊರವ್ರಿಗೆ this is the best option?
ಹಾಂ ಹಾಂ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಮಾಲೂರು ಇಂಡಸ್ಟ್ರಿಯಲ್ ಏರಿಯಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಮಾಲೂರು ಸುತ್ತಮುತ್ತಲ ಫುಲ್ ಡೆವಲಪ್ ಇದೆ.
ಓಕೆ, ಊರಲ್ಲಿರೋರ್ಗಂತೂ ಇದು ಆರಾಮಾಗಿ ತೊಗೋಬೋದು.
ಆರಾಮು. ನರಸಾಪುರ ಇಂಡಸ್ಟ್ರಿಯಲಲ್ಲಿ ಇರೋರು ಇಲ್ಲಿಂದ 6 kilometres Narsapura industrial area.
ಹಾಂ ಹಾಂ. Okay okay ಓಕೆ, ಅವ್ರು ತೊಗೋಬೋದು.
So ಅವರೆಲ್ಲನೂ ಇಲ್ಲೇ ಇದ್ದಾರೆ, ವಾಸವಿದ್ದಾರೆ, ತಗೋಬೋದು.
ಇನ್ನು ಇವನ್ನು KR Puram ಮತ್ತು ಹೊಸಕೋಟೆಯವರು ಕೂಡ ಇಲ್ಲಿ ಪರ್ಚೇಸ್ ಮಾಡ್ಬೋದಲ್ವಾ ಸರ್?
ಇಲ್ಲಿ ಗೌರ್ಮೆಂಟ್ ಜಸ್ಟ್ ಒಂದು 15 ಕಿಲೋಮೀಟರ್ ಹೊಸಕೋಟೆಯಿಂದ ಇಲ್ಲಿಗೆ 15 ಕಿಲೋಮೀಟರು.
ಹ್ಞೂ ಹ್ಞೂ ಹ್ಞೂ. 15 ಕಿಲೋಮೀಟರು.
ಇನ್ವೆಸ್ಟ್ಮೆಂಟ್ಗಂತೂ ಇಲ್ಲಿ ತಗೋಬೋದು.
ಓಕೆ, ಇನ್ವೆಸ್ಟ್ಮೆಂಟ್ಗೆ ಓಕೆ ಅಂದ್ರಲ್ವಾ? ಸೊ ಇಲ್ಲಿ ನಾವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತೊಗೊಂಡ್ರೆ ನಿಮ್ಮ ಪ್ರಕಾರ ಅಪ್ರಿಷಿಯೇಷನ್ ಎಷ್ಟು ಸಿಗ್ಬೋದು? ಎಷ್ಟು ವರ್ಷಕ್ಕೆ ಒಂದ್ಸತಿ ನಿಮ್ಮ ಪ್ರಕಾರ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಅಂತ ಹೇಳ್ತೀರಾ?
3 to 4 ಇಯರ್ಸ್ನಲ್ಲಿ ಡಬಲ್ ಆಗುತ್ತೆ.
ಹಾಂ ಹಾಂ, ಡಬಲ್ ಆಗುತ್ತೆ ಪಕ್ಕ ಅಂತೀರ. ಡೆವಲಪ್ಮೆಂಟ್ ಅಷ್ಟು ಚೆನ್ನಾಗಿ ಬರ್ತಾ ಇದೆ.
ಹೌದು. ಇಲ್ಲಿ ಇದು ಹೊಸೂರು ಹೈವೇಯಿಂದ ಅಲ್ಲಿ ಎಂಟ್ರೆನ್ಸಿಂದ ಇಲ್ಲಿವರೆಗೆ ಫ್ಲೈ ಓವರ್ ಬರ್ತಾ ಇದೆ.
ಹಾಂ. ಹ್ಞೂ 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 ಹ್ಞೂ. ಓಕೆ ಓಕೆ,
ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ ಅಂತ.
ಸರಿ, ಓಕೆ.
ಸೊ ಕಾರಿಡಾರ್ ಎಕ್ಸ್ಪ್ರೆಸ್ ಹೈವೇದು ಎಕ್ಸಿಟ್ ಆ್ಯಂಡ್ ಇನ್ನು ಇಲ್ಲಿಂದ 8 ಕಿಲೋಮೀಟರ್ಸ್.
ಹಾಂ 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 ಹಾಂ. ವೀಕ್ಷಕರೇ, ಅಲ್ಲಿ ಕಾಣ್ತಾ ಇದೆ ನೋಡಿ ಸರ್, ಅದೇ ಇಂಡಸ್ಟ್ರಿಯಲ್ ಏರಿಯಾ ಅಲ್ವಾ?
ಹೌದು.
ಜಸ್ಟ್ ಒಂದು 100 ಮೀಟ್ರ್ ಇರ್ಬೋದು ಅಷ್ಟೇ. ಈ ಜಾಗ ಏನಕ್ಕೆ ಬಿಟ್ಟಿರೋದು ಸರ್ ಇಲ್ಲಿ, ಈ ಖಾಲಿ ಬಿಟ್ಟಿರೋದು?
ಇದು ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಬರುತ್ತೆ, ಪಾರ್ಕು, CA place.
ಓಕೆ, ಎಲ್ಲ ಇದರಲ್ಲೇ ಬಂದ್ಬಿಡುತ್ತೆ.
ಹಾಂ, ಇದರಲ್ಲಿ ಬರುತ್ತೆ
ಓವರ್ ಹೆಡ್ ಟ್ಯಾಂಕು, ಪಾರ್ಕು ಮತ್ತು CA area.
CA place area.
Okay, ಆ ಕಡೆ ಲಾಸ್ಟಲ್ಲೂ ಬರುತ್ತೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ.
ಆ ಕಡೆನೂ ಇದೆ, ಲಾಸ್ಟಲ್ಲಿ ಬರುತ್ತೆ.
ಓಕೆ.
ಅಲ್ಲಿಂದ ಇನ್ಸೈಡ್ ಟೌನ್ಗೆ ಹೋಗೋದು ಅದು ರೋಡು, ಅದು ಸ್ಕೂಲ್ ಅದು.
ಹಾಂ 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 ಹಾಂ.
ಅಲ್ಲಿಂದ ಹೋದರೆ ಟೌನ್ ಎಂಟ್ರ್ ಆಗ್ತೀವಿ.
ಸೊ ಸ್ಕೂಲು ಕೂಡ ಅಟ್ಯಾಚ್ಡ್ ಆಗೇ ಇದೆ ಇಲ್ಲಿ.
ಅಟ್ಯಾಚ್ ಇದೆ, ಬ್ಲೂ ಕಲರ್ ಸ್ಕೂಲ್ ಇದೆ.
ಪರವಾಗಿಲ್ಲ ಸರ್, ಲೇಔಟ್ ಪಕ್ಕದಲ್ಲೇ ಸ್ಕೂಲ್ ಇದೆ ಹಾಗಾದರೆ. ಸೊ ವೀಕ್ಷಕರೇ, ಸರ್ ಜೊತೆ ಇಡೀ ಲೇಔಟ್ ಓಡಾಡಿದ್ವಿ. 30-40 ಆ್ಯಂಡ್ 30-50 ಎರಡು ಆಪ್ಷನ್ಸ್ ಇದೆ, is to and West ಅಂತ ಹೇಳ್ಬೋದು. ಸರ್, ಫೈನಲ್ ಆಗಿ ಬರ್ತಾ ಇರುವಂಥದ್ದು ಲೇಔಟ್ ಎಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿದೆ, 100% ಡೆವಲಪ್ಮೆಂಟು. ಸೊ ನಾಳೆನೇ ಇಮಿಡಿಯೇಟ್ಲಿ ರಿಜಿಸ್ಟ್ರೇಷನ್, ಇಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬೋದು. ಸರ್, ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್ ಹಂಗೆ ನನ್ನ ವೀಕ್ಷಕರಿಗೆ.
ಈಗ ಇಲ್ಲಿ ಜಸ್ಟ್ ಆ ರೈಲ್ವೆ ಸ್ಟೇಷನಿಂದ ಫ್ರಂಟ್ಗೆ ಹೋದರೆ 5500, 5000ವರೆಗೆ ಇದೆ ಅಲ್ಲಿ.
ಹಾಂ ಹಾಂ. ಓಕೆ ಓಕೆ, ಹಾಂ ಹಾಂ, ಸರಿ, ಓಕೆ, ಹಾಂ ಹಾಂ.
ಎರಡು ಪ್ರೈಸ್ ಇದೆ ಅಲ್ಲಿ. ಸೊ ನಾವಿಲ್ಲಿ 4500 slight negotiable, 500 ಸ್ಲೈಟ್ ನೆಗೋಷಿಯಬಲ್
4500. ನಮ್ಮ ವೀಕ್ಷಕರಿಗೆ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ, ಆಗತ್ತಲ್ವಾ?
ಇದೆ.
ಆಮೇಲೆ ನಾನು ಕೇಳುವಂಥದ್ದು, ವರ್ತ್ ಇದೆಯಾ ಸರ್ ಇದು? ಸುತ್ತಮುತ್ತಲು ಅದೇ ರೇಟ್ ಓಡ್ತಾ ಇದೆಯಾ
5000, 5500 ಓಡ್ತಾ ಇದೆ. ಇಲ್ಲಿಂದ 1 ಕಿಲೋಮೀಟರ್ ಹೋದರೆ ಲೆಫ್ಟ್ ಸೈಡು ಇಂಡಸ್ಟ್ರಿಯಲ್ ಏರಿಯಾಗೆ ಆಪೋಸಿಟ್ನಲ್ಲಿ 2-3 ಲೇಔಟ್ ಇದೆ.
ಈ ಕಡೆ ಎಲ್ಲ? ಹಾಂ, ಓಕೆ. ಹಾಂ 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 ಹಾಂ
ಅಲ್ಲಿ 5000, 5500.
ಅಷ್ಟು ಓಡ್ತಾ ಇದೆ. ನಮ್ಮವ್ರು ಬೇಕಾದ್ರೆ ವಿಚಾರಿಸ್ಕೋಬೋದಲ್ವ ಬಂದುಬಿಟ್ಟು?
ರೋಡ್ ಪಕ್ಕ ವಿಚಾರಿಸ್ಕೋಬೋದು.
ನೀವು ಬಂದು ಓಡಾಡಿ ನೋಡಿ ಕೇಳಿ ಆಮೇಲೆ ತೊಗೋಬೋದು, ತೊಂದರೆ ಇಲ್ಲ. ಸರ್, ಇಲ್ಲಿ ಲೋನ್ ಏನಾದರೂ ಆಗುತ್ತೆ ಸರ್? ಇಲ್ಲಿ
ಇಲ್ಲಿ ಬ್ಯಾಂಕ್ನಲ್ಲಿ ಬ್ಯಾಂಕ್ ಲೋನ್ಸ್ ಇದೆ.
ಒಂದು 75% ಲೋನ್ ಆಗ್ಬೋದಾ ಸರ್? 75%ವರೆಗೂ ಕೂಡ ಪ್ರೊಫೈಲ್ ಮೇಲೆ.
ಡಿಪೆಂಡ್ ಆಫ್ the client, ಅವ್ರ ಪ್ರೊಫೈಲ್ ಮೇಲೆ ಆಗುತ್ತೆ.
ಓಕೆ.
ಇಲ್ಲಿ ಟೌನ್ ಒಳಗಡೆ ಹೋದರೆ 6000, 7000ವರೆಗೂ ಪ್ರೈಸ್ ಇದೆ.
ಹಾಂ ಹಾಂ 6,000 ರೂಪಾಯಿ 7,000 ರೂಪಾಯಿ ತನಕ ಇದೆಯಾ?
7,000 ರೂಪಾಯಿ ಇದೆ ಟೌನಲ್ಲಿ.
ಹಾಂ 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 ಹಾಂ.
ಸೊ ಇದು ಟೌನ್ಗೆ ಜಸ್ಟ್ ಅಲ್ಲಿಂದ ಒಂದು 200 ಮೀಟರ್ಸ್ ದೂರ ಅಷ್ಟೇ.
ಓಕೆ ಓಕೆ ಓಕೆ.
ಸೊ ಅದರಿಂದ ಇಲ್ಲಿ 4500 ಬೆಸ್ಟ್ ಪ್ರೈಸ್.
ಬೆಸ್ಟ್ ಪ್ರೈಸ್ ಅಂತ ಹೇಳ್ತೀರಾ ನೀವು ಹಾಗಾದರೆ?
ಈಗ ಇಮಿಡಿಯೇಟ್ಲಿ ಸೇಲ್ ಆಗಬೇಕು ನಮಗೆ.
ಹಾಂ ಹಾಂ ಹಾಂ.
ಸೊ ಅದರಿಂದ 4,500 ಸ್ಲೈಟ್ ನೆಗೋಷಿಯಬಲ್.
ಬೆಸ್ಟ್ ಪ್ರೈಸ್ಗೆ ಕೊಡ್ತಾ ಇದ್ದೀರಾ ಸರ್.
ಹೌದು.
ಇವಾಗ ಯಾರಾದರೂ ನೋಡಿದ್ರು ಬುಕ್ ಮಾಡ್ಕೋಬೇಕು ಅಂದರೆ ಬುಕ್ಕಿಂಗ್ ಪ್ರೊಸೆಸ್ ಏನು ಸರ್? ಯಾವ ಥರ ಬುಕ್ಕಿಂಗ್ ಪ್ರೊಸೆಸ್ ಇರುತ್ತೆ?
ಟೋಕನ್ ಅಡ್ವಾನ್ಸ್ ಕೊಟ್ಟು ನಾವು ಫುಲ್ ಫೈಲ್ ಕೊಡ್ತೀವಿ, ಫುಲ್ ಲೀಗಲ್ ಫೈಲು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಅವರು ಲೀಗಲ್ ಎಲ್ಲಿ ಯಾವ ಲಾಯರ್ ಹತ್ರ ಆದ್ರೂ ಲೀಗಲ್ ತೋರಿಸ್ಕೊಂಡದ ಮೇಲೆ ಅಗ್ರಿಮೆಂಟು ಬೇಡ ಅಂದರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಇದು ಮಾಡ್ಬೋದು ಅಷ್ಟೇ.
ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಅಷ್ಟೇ ಅಲ್ವಾ? ಸೊ ವೀಕ್ಷಕರೇ, ಆರಾಮಾಗಿ ನಿಮಗಿಲ್ಲಿ ಲೋನ್ ಕೂಡ ಆಗುತ್ತೆ. 75%ವರೆಗೂ ಲೋನ್ ಆಗುತ್ತೆ ಸರ್. ಇನ್ನು ನಿಮ್ಮ ಆಫೀಸ್ ಅಂತ ಬಂದರೆ ಯಾರು ನಿಮ್ಮನ್ನ ಭೇಟಿ ಮಾಡಬೇಕು, ಎಲ್ಲಿ ಬರಬೇಕಾಗುತ್ತೆ ಸರ್ ಇಲ್ಲಿ?
ನಮಗೆ site ಆಫೀಸ್ ಇಲ್ಲೇ ಇದೆ, site ಆಫೀಸ್ ಇದೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲೇ. ಓಕೆ ಓಕೆ.
ನನ್ನ ಆಫೀಸು NK developers ಹೊಸಕೋಟೆನಲ್ಲಿ ನನ್ನ ಆಫೀಸ್ ಇದೆ.
ನೀವು ಹೊಸಕೋಟೆನಲ್ಲಿ ಸಿಗ್ತೀರಾ?
ಹೊಸಕೋಟೆನಲ್ಲಿ ಗಂಗಮ್ಮ ಟೆಂಪಲ್ ಸ್ಟ್ರೀಟ್ನಲ್ಲಿ ನನ್ನ ಆಫೀಸ್ ಇದೆ.
ಓಕೆ. ಹಾಂ ಹಾಂ ಹಾಂ.
ಬಟ್ ಇಲ್ಲಿನೂ ನಮ್ಮದು site ಆಫೀಸ್ ಇದೆ, ಎರಡು ಕಡೆ ಬರ್ಬೋದು
ಎರಡು ಕಡೆ ಬರ್ಬೋದು. ಎರಡು ಕಡೆ ಲೊಕೇಶನನ್ನು ಕೊಟ್ಟಿರ್ತೀನಿ. ಬರಬೇಕಾದ್ರೆ ಒಂದೇ ಒಂದು ಕಾಲ್ ಮಾಡ್ಕೊಂಡು ಬರೋದನ್ನು ಮರಿಬೇಡಿ. ಯಾಕಂದರೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಯಾವ್ಯಾವ site ಅವೈಲೇಬಿಲಿಟಿ ಇದೆ, ಯಾವ್ದು ಇಲ್ಲ ಅಂತ ತಿಳಿಸೋದಕ್ಕೆ ಯಾರಾದರೂ ನಿಮ್ಗೆ ಬೇಕೇ ಬೇಕಾಗ್ತಾರೆ. ಫ್ಯಾಮಿಲಿ ಜೊತೆ ಬನ್ನಿ ಅಂತ ಹೇಳ್ತೀನಿ ಸರ್. ಯಾರಾದರೂ ವೀಕೆಂಡಲ್ಲಿ ಫ್ಯಾಮಿಲಿ ಜೊತೆ ಬರೋಣ ಅಂತಂದರೆ ಲೇಔಟ್ ನೋಡಿಕೊಂಡು ಹಂಗೆ ಎಲ್ಲೋಗ್ಬೋದು ಸರ್? ಸುತ್ತಮುತ್ತಲು ನೋಡೋವಂಥದ್ದು ಏನಾದರೂ ಒಳ್ಳೆ?
ಸರ್. ಇಲ್ಲಿ ರಿಸಾರ್ಟ್ಸ್ ಸುಮಾರು ಇದೆ, ಹೊಸೂರು ರೋಡ್ನಲ್ಲಿ ಸುಮಾರು ರಿಸಾರ್ಟ್ಸ್ ಇದೆ.
ಹಾಂ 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 ಹಾಂ. ಸೊ ರೆಸಾರ್ಟ್ ವಿಸಿಟ್ ಮಾಡ್ಬೋದು.
ರಿಸಾರ್ಟ್ಸ್ ಇಲ್ಲಿಂದ ಜಸ್ಟ್ ಒಂದು 15 ಕಿಲೋಮೀಟರ್ಸ್
ಹ್ಞೂ ಹ್ಞೂ. ಓಕೆ ಓಕೆ. ಒಳ್ಳೊಳ್ಳೆ ರೆಸಾರ್ಟ್ಸ್ ಇದೆ ನೋಡಿ.
ಒಳ್ಳೊಳ್ಳೆ ರಿಸಾರ್ಟ್ಸ್ ಇದೆ
ವೀಕೆಂಡ್ ಪ್ಲ್ಯಾನ್ ಮಾಡ್ಕೊಳ್ಳಿ ವೀಕ್ಷಕರೇ, ಫ್ಯಾಮಿಲಿ ಜೊತೆ ಒಂದು ರೌಂಡ್ ಇಲ್ಲಿ ವಿಸಿಟ್ ಮಾಡಿ, ಹಾಗೆ ಒಂದು ರೆಸಾರ್ಟ್ ಕೂಡ ನೀವು ವಿಸಿಟ್ ಮಾಡಿಬಿಟ್ಟು ಬರ್ಬೋದು. ವೀಕೆಂಡ್ ಪ್ಲ್ಯಾನ್ ಅಂತೂ ಆಗೋಯ್ತು. ಇನ್ವೆಸ್ಟ್ಮೆಂಟ್ಗೋಸ್ಕರ ಅಥವಾ ಉಳ್ಕೊಳ್ಳೋದಕ್ಕೋಸ್ಕರನೂ ಕೂಡ ಒಂದು ಒಳ್ಳೆ ಲೇಔಟ್ ಅಂತ ಹೇಳ್ಬೋದು, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತಲೂ ಕೂಡ ಹೇಳ್ತೀನಿ ಸರ್. ಯಾವ ಟೈಮಿಂದ ಯಾವ ಟೈಮ್ವರೆಗೆ ಆಫೀಸ್ ಓಪನ್ ಇರುತ್ತೆ? ಕಾಲ್ ಮಾಡ್ಬೋದು ಯಾವ ಟೈಮ್ವರೆಗೆ?
ಸರ್. ನಮ್ಮದು 10 to 6 office ಇಲ್ಲೇ ಇರ್ತಾರೆ ಸರ್. ನಮ್ಮ ಮಾರ್ಕೆಟಿಂಗ್ ಟೀಮ್ ಇಲ್ಲೇ ಇರ್ತಾರೆ, ಕಾಲ್ ಮಾಡ್ಬೋದು.
ಹಾಂ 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 ಹಾಂ. ಕಾಲ್ ಕೂಡ ಸೇಮ್ ಟೈಮ್ ಮಾಡ್ಬೋದು. ಸಂಡೇಸು ಬರ್ಬೋದಲ್ವ ಸರ್ ಇಲ್ಲಿ?
ಸಾಟರ್ಡೆ ಸಂಡೇನ ನಾವು ಮೇಯ್ನ್ ಇಲ್ಲೇ ಇರ್ತೀವಿ. ನಾವು ಸಾಟರ್ಡೆ ಸಂಡೇ ಅವೈಲೇಬಲ್ ಜಾಸ್ತಿ ಇರ್ತೀವಿ ಸಾಟರ್ಡೆ ಸಂಡೇ.
ಓಕೆ ಓಕೆ. ಅವೈಲೇಬಲ್ ಜಾಸ್ತಿ ಇರುವಂಥದ್ದು. ಸೂಪರಾಗಿ ಹೇಳಿದ್ರಿ ಸರ್. ಹಾಂ, ಫ್ಯೂಚರ್ ಪ್ಲ್ಯಾನ್ಸ್ ಏನು ಸರ್? ಇದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ನೆಕ್ಸ್ಟ್ ಪ್ಲ್ಯಾನ್ ಅಂದರೆ ನಮ್ಮದು ಈಗ ಹೊಸಕೋಟೆ ನಿಯರ್ ಬೈ ಇನ್ನೊಂದು ಲೇಔಟ್ ನೋಡ್ತಾ ಇದ್ದೀವಿ, ಮಾಡೋಣ ಅಂತ ಇದ್ದೀವಿ.
ಹಾಂ ಹಾಂ. ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಫ್ಯೂಚರಲ್ಲಿ ಬರುತ್ತೆ.
ಇದೆ.
ವೀಕ್ಷಕರೇ, NK developers ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ ಮೂಲಕ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು ಸರ್. ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಸೈಟ್ಸ್ಗಳನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.
ಧನ್ಯವಾದಗಳು ವೀಕ್ಷಕರೇ.